ಕಳೆದೊಂದು ವರ್ಷ ಮಳೆ ಕೈಕೊಟ್ಟಿತ್ತು. ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ್ದ ರೈತರ ಪರಿಸ್ಥಿತಿಯಂತೂ ಹೇಳತೀರದಾಗಿತ್ತು. ಭೀಕರ ಬರಗಾಲದಿಂದ ರೈತರು ಅಕ್ಷರಶಃ ಕಂಗಾಲಾಗಿದ್ದರು. ಬರ ಪರಿಹಾರಕ್ಕಾಗಿ ಸಾಲು ಸಾಲು ಪ್ರತಿಭಟನೆಗಳನ್ನು ನಡೆಸಿದರು. ಅವರ ಮೇಲೆ ಇವರು, ಇವರ ಮೇಲೆ ಅವರು ಹೇಳುತ್ತಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬರ ಪರಿಹಾರ ನೀಡದೆ ಕಾಲಹರಣ ಮಾಡಿದವು. ಕಳೆದ ಕೆಲವು ದಿನಗಳಿಂದ ಸರ್ಕಾರ ಕೇಂದ್ರದಿಂದ ಬಂದ ಬೆಳೆ ಪರಿಹಾರದ ಹಣವನ್ನು ರೈತರ ಖಾತೆಗೆ ಜಮಾ ಮಾಡುತ್ತಿದೆ. ಇನ್ನು ಕೃಷಿ ಚಟುವಟಿಕೆಗಳ ಜೊತೆಗೆ ಆಕಳು, ಎಮ್ಮೆ ಸಾಕಿಕೊಂಡು ಹೈನುಗಾರಿಕೆ ಮಾಡುತ್ತಿದ್ದ ರೈತರಿಗೂ ಸರ್ಕಾರ ಕಳೆದ ಕೆಲವು ತಿಂಗಳುಗಳಿಂದ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಿಲ್ಲ. ಹಾವೇರಿ ಹಾಲು ಒಕ್ಕೂಟಕ್ಕೆ ಸರ್ಕಾರದಿಂದ ಹದಿಮೂರು ಕೋಟಿಗೂ ಅಧಿಕ ಪ್ರೋತ್ಸಾಹಧನ ಬರಬೇಕು. ಆದರೆ ಸರ್ಕಾರ ಹಾಲಿಗೆ ನೀಡುತ್ತಿದ್ದ ಪ್ರೋತ್ಸಾಹಧನವನ್ನು ಕಳೆದ ಎಂಟು ಒಂಬತ್ತು ತಿಂಗಳುಗಳಿಂದ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಹೈನುಗಾರಿಕೆ ಮಾಡುತ್ತಿದ್ದ ರೈತರು ಪ್ರೋತ್ಸಾಹಧನ ಬಾರದಕ್ಕೆ ದಿಕ್ಕು ತೋಚದಂತಾಗಿದ್ದಾರೆ. ಒಂದೆಡೆ ಬರಗಾಲ, ಮೇವು ನೀರು ಇಲ್ಲದ ಪರಿಸ್ಥಿತಿಯಲ್ಲೂ ರೈತರು ಹೈನುಗಾರಿಕೆ ಮಾಡಿಕೊಂಡಿದ್ದಾರೆ. ಆದರೆ ಸರ್ಕಾರ ನೀಡುತ್ತಿದ್ದ ಪ್ರೋತ್ಸಾಹಧನ ಬಾರದಿರುವುದಕ್ಕೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರರ ಮುಂಗಾರು ಮತ್ತು ಹಿಂಗಾರು ಮಳೆ ಸಂಪೂರ್ಣ ಕೈಕೊಟ್ಟಿತು. ಮಳೆ ಇಲ್ಲದಕ್ಕೆ ಕೃಷಿ ಕ್ಷೇತ್ರ ಅಕ್ಷರಶಃ ನಲುಗಿ ಹೋಯಿತು. ಸಾಕಷ್ಟು ಖರ್ಚು ಮಾಡಿ ಎರಡು ಮೂರು ಬಾರಿ ಬಿತ್ತನೆ ಮಾಡಿದ್ದ ರೈತರಿಗೆ ಮಾಡಿದ ಖರ್ಚು ಬಾರದಂತಾಗಿ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದರು. ಮಳೆ ಇಲ್ಲದೆ ಬೆಳೆ ಬಾರದಕ್ಕೆ ರೈತರು ದಿಕ್ಕು ತೋಚದಂತಾದರು. ಬೆಳೆ ಬರುವುದು ಇರಲಿ, ಮನೆಯಲ್ಲಿದ್ದ ಆಕಳು, ಎಮ್ಮೆ, ಎತ್ತುಗಳಿಗೆ ಮೇವು ಇಲ್ಲದ ಪರಿಸ್ಥಿತಿ ಬಂದಿತು. ಎತ್ತು ಎಮ್ಮೆಗಳನ್ನು ಕಟ್ಟಿಕೊಂಡಿದ್ದ ರೈತರಲ್ಲಿ ಹಲವರು ಹೈನುಗಾರಿಕೆ ನಮ್ಮ ನೆರವಿಗೆ ಬರಬಹುದು ಎಂದು ಭಾವಿಸಿಕೊಂಡಿದ್ದರು. ಆದರೆ ಸರ್ಕಾರ ಕಳೆದ ಎಂಟು ಒಂಬತ್ತು ತಿಂಗಳಿನಿಂದ ಹಾಲಿನ ಪ್ರೋತ್ಸಾಹಧನದ ಹಣ ಬಿಡುಗಡೆ ಮಾಡಿಲ್ಲ. ಇದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ. ಹಾವೇರಿ ಜಿಲ್ಲೆಯಲ್ಲಿ ಪ್ರತಿದಿನ ಲಕ್ಷಾಂತರ ಲೀಟರ್ ಹಾಲು ಹಾಲು ಒಕ್ಕೂಟಕ್ಕೆ ಸೇರುತ್ತದೆ. ಹಾವೇರಿಯಲ್ಲಿ ಪ್ರತ್ಯೇಕ ಹಾಲು ಒಕ್ಕೂಟ ಆರಂಭವಾದ ಮೇಲ್ಬಂತೂ ಹೈನುಗಾರಿಕೆಗೆ ಮತ್ತಷ್ಟು ಡಿಮ್ಯಾಂಡ್ ಬಂದಿದೆ. ಯಾಕೆಂದರೆ ರಾಜ್ಯ ಎಲ್ಲ ಹಾಲು ಒಕ್ಕೂಟಗಳಿಗಿಂತ ಹಾವೇರಿ ಹಾಲು ಒಕ್ಕೂಟ ಹೆಚ್ಚಿನ ದರ ನೀಡುತ್ತಿದೆ. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಸರ್ಕಾರದ ಪ್ರೋತ್ಸಾಹಧನ ರೈತರಿಗೆ ದೊರೆಯುತ್ತಿಲ್ಲ. ಹಾಲು ಒಕ್ಕೂಟಕ್ಕೆ ಸರ್ಕಾರದಿಂದ ಪ್ರೋತ್ಸಾಹಧನ ಬಿಡುಗಡೆಯಾಗದ ಹಿನ್ನೆಲೆಯಲ್ಲಿ ಹಾಲಿನ ಪ್ರೋತ್ಸಾಹಧನದ ಹಣ ರೈತರ ಖಾತೆಗೆ ಜಮಾ ಆಗುತ್ತಿಲ್ಲ. ಭೀಕರ ಬರಗಾಲ, ಸಾಲ, ಅದು ಇದು ಅಂತ ರೈತರು ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಹಾಲಿನ ಪ್ರೋತ್ಸಾಹಧನ ಬಿಡುಗಡೆಯಾಗದಿರುವುದು ರೈತರನ್ನ ಚಿಂತೆಗೀಡು ಮಾಡಿದೆ.
ಹಾಲು ಉತ್ಪಾದಕರ ಸ- ಮಹಿಳಾ ಸಂಘ. ಆಮೇಲೆ ನಾವೇನ್ ಮಾಡೇವಿ ಅಂದ್ರೆ, ಈಗ ನಾವು ಐದು ಆರು ಲೀಟರ್ ಹಾಲು ಹಾಕ್ತೇವ್ರಿ. ಹಾಲು ಹಾಕಿದ್ರೆ ನಮಗೆ ಮೂವತ್ತೊಂದು ರೂಪಾಯಿ ರೇಟ್ ಸಿಗ್ತೈತ್ರಿ, ಮೂವತ್ತೊಂದು ರೂಪಾಯಿ ರೇಟ್ ಸಿಗ್ತೈತ್ರಿ. ಆಮೇಲೆ ಈಗ ಬೀಜ ತರ್ಬೇಕ್ರಿ, ದನಿಗ್ ಮೇವು ಬೇಕ್ರಿ, ಫುಡ್ ಬೇಕು. ಹಾಕ್ಲಂಗಿದ್ರ ನಡೆಯಂಗಿಲ್ಲ, ಹಾಲು ಕೊಡಂಗಿಲ್ರಿ ಅವು. ಹಂಗಾಗಿ ಈಗ ಆರು ಏಳು ತಿಂಗಳಾತು ನಮ್ದು ಪೇಮೆಂಟ್ ನಿಂತು ಬಿಟ್ಟೈತ್ರಿ. ಆ ತಿಂಗಳು ಪ್ರೋತ್ಸಾಹಧನ ನಿಂತೈತ್ರಿ. ಆಮೇಲೆ ಆಮೇಲೆ ಒಂದ್ ತಿಂಗಳು ಬಿಲ್ಲು ನಿಂತೈತ್ರಿ ನಮ್ದು. ಹಂಗಾಗಿ ನಾವ್ ಏನ್ ಮಾಡ್ಬೇಕ್ರಿ, ಈಗ ಮಕ್ಳು ಸಾಲಿ ಕಲಿಯವು, ಆಮೇಲೆ ಆಕಳಿಗೆ ಮೇವು ಬೇಕು, ಫುಡ್ ಬೇಕು, ಎಲ್ಲಾ ಬೇಕು. ಅದಕ್ಕಾಗಿ ಇದು ಗೌರ್ಮೆಂಟ್ ಕೊಟ್ರೆ ನಮಗೆ ಸೌಲಭ್ಯ ಆಕತ್ರಿ. ಇಲ್ಲಾಂದ್ರೆ ನಮಗೆ ನಾವ್ ರೈತರು ಹೆಂಗ್ ಮಾಡನ್ರಿ, ರೈತರಿಗೆ ಸೌಲಭ್ಯ ಆಗಂಗಿಲ್ರಿ ಇದು. ಹಂಗಾಗಿ ಏನ್ ಮಾಡ್ಬೇಕು, ಈಗ ನಮಗೆ ಲಘು ಆದಷ್ಟು ಬೇಗ ಇದನ್ನ ಸಹಾಯಧನ ಪ್ರೋತ್ಸಾಹಧನ ಹಾಕ್ ಕೊಡ್ಬೇಕ್ರಿ ನೀವು. ಹಾಕ್ ಕೊಟ್ರೆ ನಮಗೆ ನಡಿತೈತ್ರಿ. ಇಲ್ಲಾಂದ್ರೆ ಮತ್ತೆ ಹಾಲ್ ಬೇರೆ ಕಡೆ ಹೋಗ್ತಾವ್ರಿ. ಏನ್ ಮಾಡನ್ರಿ, ಬೇರೆ ಕಡೆ ಹೋಗ್ತಾವ್, ಗಂಡ್ ಮಕ್ಳಿಗೆ ಕೇಳಲ್ಲ ನಮ್ಮ ಮಾತು. ನಾವ್ ಬೇರೆ ಕಡೆ ಹೋಗ್ತಾವಿ, ನಮ್ಗೆ ಆಕಳ ದುಡ್ಡು ಕಟ್ಟಬೇಕು, ಇದು ಬೇಕು ಅಂತ ಕೇಳ್ತಿರ್ತಾರ. ಹಂಗಾಗಿ ಏನ್ ಮಾಡ್ತೀವಿ, ಗೌರ್ಮೆಂಟ್ನಾಗ ಕೇಳೋದ್ ಏನಂದ್ರ ನಾವೀಗ ನಮಗೆ ಅರ್ಜೆಂಟಿಗೆ ದುಡ್ಡು ಕೊಡ್ರಿ ಅಂತ ಕೇಳ್ತಾ ಇದೇವ್ರಿ ನಾವು.
ಸರ್ಕಾರದಿಂದ ಹಾವೇರಿ ಹಾಲು ಒಕ್ಕೂಟಕ್ಕೆ ಒಟ್ಟಾರೆ ಪ್ರೋತ್ಸಾಹಧನದಲ್ಲಿ ಬರಬೇಕಾದಂಥ ಮೊತ್ತ ಹದಿಮೂರು ಕೋಟಿ ಎಂಬತ್ತೊಂಬತ್ತು ಲಕ್ಷ ಬಾಕಿ ಇದೆ. ಸದರಿ ಮೊತ್ತ ಸಕಾಲದಲ್ಲಿ ಬಂದ ನಮ್ಮ ಒಕ್ಕೂಟಕ್ಕೆ ಪಾವತಿಯಾದಲ್ಲಿ ರೈತರಿಗೆ ಪಾವತಿಸಿ ಪಾವತಿಸಿ ರೈತರಿಗೆ ಈಗಿರುವಂಥ ಮಳೆ ಚೆನ್ನಾಗಾಗಿರುವುದರಿಂದ ಬಿತ್ತನೆ ಬೀಜ ಮತ್ತಿತರೆ ಅವರ ಕಾರ್ಯಗಳಿಗೆ ಸಹಕಾರಿಯಾಗುತ್ತೆ ಅಂತ ಹೇಳಿ ನನ್ನ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ ತಕ್ಷಣ ಮೊತ್ತ ಬಿಡುಗಡೆ ಮಾಡಿ.
ಎಷ್ಟು ತಿಂಗಳದ್ದು ಐತೆ ಸರ್?
ಎಂಟು ತಿಂಗಳ ಸಾಮಾನ್ಯ ವರ್ಗದವ್ರಿಗಿದೆ ಸರ್. ಡಿಸೆಂಬರ್ ಐದು ತಿಂಗಳ ಏನು ಎಸ್ ಸಿ ಎಸ್ ಟಿ ಪಂಗಡಗಳಿಗೆ ಬಾಕಿ ಇದೆ ಬರಬೇಕಾದ ಮೊತ್ತ.
ಈ ಸರ್ಕಾರ ಬಂದ ಮೇಲೆ ಇದಾಗಿದೆ, ಮೊದಲಿಂದನೂ.
ಸರ್ಕಾರ ಬಂದ ಮೇಲೆ ಎಷ್ಟು ಕೊಟ್ಟಾರ ಸರ್?
ಈ
ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ up to December S C S T ಅವರಿಗೆ ಕೊಟ್ಟಿದೆ, ಸಾಮಾನ್ಯ ವರ್ಗದವ್ರಿಗೆ ಸೆಪ್ಟೆಂಬರ್ವರೆಗೆ ಕೊಟ್ಟಿದೆ. ಬಹುಶಃ ಈ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದಕ್ಕೆ ಏನಾದರೂ ತೊಂದರೆ ಆಗಿರ್ಬೋದು. ಎಲ್ಲ ಒಕ್ಕೂಟಗಳಿಂದ ಮನವಿಗಳು ಸರ್ಕಾರಕ್ಕೆ ಸಲ್ಲಿಕೆ ಆಗಿದ್ದಾವು. ತಕ್ಷಣ ಬಿಡುಗಡೆ ಆಗುವ ಎಲ್ಲ ಲಕ್ಷಣಗಳು ಉಂಟು. ಬಿಡುಗಡೆ ಆದಲ್ಲಿ ನಾವು ಹಾಲು ಉತ್ಪಾದಕರಿಗೆ ನೇರವಾಗಿ ಪಾಸ್ ಆನ್ ಮಾಡ್ತೀವಿ.
ರೈತರು ಏನಾರ ಸಮಸ್ಯೆ ಮಾಡ್ತಾರೆ, ಕೇಳ್ತಾ ಇದಾರೆ ಒತ್ತಡ?
ಕೇಳ್ತಾ ಇದ್ದಾರೆ ರೈತರು, ಅವ್ರ ಬೇಡಿಕೆ ಇದೆ, ಪತ್ರಗಳನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ನಾವು ಆ ಲಿಖಿತವಾಗಿ ಸರ್ಕಾರಕ್ಕೆ ನಾವು ಗಮನ ಸೆಳೆದಿದ್ದೀವಿ, ಮನವಿಯನ್ನು ಮಾಡಿದ್ದೀವಿ. ಅದು ಈಗ ಇವಾಗ ಬಿಡುಗಡೆ ಹಂತದಲ್ಲಿದೆ ಅಂತೇಳಿ ಭಾವಿಸ್ಕೊಳ್ತೀನಿ.
ಪ- ಪರ್ಯಾಯ ಇದ್ರದ್ದು ಪ್ರೋತ್ಸಾಹಧನ ಬಂದಿಲ್ಲ ಅಂತೇಳಿ ಏನಾರ ಹಾಲಿನ ದ- ಇದು ಕಡಿಮೆ ಆಗಿದೆಯಾ?
ಇಲ್ಲ ಸರ್, ಕಡಿಮೆ ಏನಾಗಿಲ್ಲ.
ಉತ್ಪಾದನೆ.
ಪ್ರ ಶೇಖರಣೆ, ಹಾಲಿನ ಶೇಖರಣೆ ಪ್ರಮಾಣ ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಳೆದ ಸಾಲಿಗೆ ಹೋಲಿಕೆ ಮಾಡಿದಾಗ ನಮ್ಮದು ಇಪ್ಪತ್ತೆಂಟು ಸಾವಿರ ಕೆ ಜಿ ಹಾಲಿನ ಶೇಖರಣೆ ಪ್ರಮಾಣ ಕಳೆದ ಸಾಲಿನ ಕಳೆದ ಮಾಹೆಗೆ ಮತ್ತು ಈ ಮಾಹೆಗೆ ಹೋಲಿಕೆ ಆದಾಗ ಒಂದು ಸರಿ ಸುಮಾರು ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಲೀಟರ್ ಹಾಲು ಹೆಚ್ಚಿಗೆ ಆಗಿದೆ ಶೇಖರಣೆ ಪ್ರಮಾಣ.
ಕಷ್ಟಕಾಲದಲ್ಲಿ ನೆರವಿಗೆ ಬರಲಿ ಅಂತ ಅದೆಷ್ಟೋ ಜನ ರೈತರು ಕೃಷಿ ಚಟುವಟಿಕೆ ಜೊತೆಗೆ ಆಕಳು, ಎಮ್ಮೆ ಸಾಕಾಣಿಕೆ ಮಾಡಿಕೊಂಡಿದ್ದಾರೆ. ಎಂತಹ ಭೀಕರ ಬರ ಎದುರಾದರೂ ಆಕಳು ಎಮ್ಮೆಗಳಿಗೆ ಮೇವಿನ ಕೊರತೆ ಆಗದಂತೆ ಆಕಳು ಎಮ್ಮೆ ಸಾಕಾಣಿಕೆ ಮಾಡಿಕೊಂಡಿದ್ದಾರೆ. ಆದರೆ ಭೀಕರ ಬರಗಾಲದಿಂದ ರೈತರು ತತ್ತರಿಸಿ ಹೋಗಿರುವ ದಿನಗಳಲ್ಲೂ ಸರ್ಕಾರದ ಪ್ರೋತ್ಸಾಹಧನ ರೈತರ ನೆರವಿಗೆ ಬರಲಿಲ್ಲ. ರೈತರು ಕಷ್ಟಕಾಲದಲ್ಲಿ ಅನುಕೂಲ ಆಗುತ್ತದೆ ಎಂದು ನಂಬಿದ್ದ ಹಾಲಿನ ಪ್ರೋತ್ಸಾಹಧನ ರೈತರ ಕೈ ಸೇರದೇ ಇರುವುದು ರೈತರನ್ನ ಚಿಂತೆಗೀಡು ಮಾಡಿದೆ. ಕೃಷಿ ಕ್ಷೇತ್ರ ಭೀಕರ ಬರದಿಂದ ನಷ್ಟಕ್ಕೆ ಸಿಲುಕಿದ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ನೆರವಿಗೆ ಬರುತ್ತದೆ ಎಂದು ರೈತರು ನಂಬಿದ್ದ ಹೈನುಗಾರಿಕೆ ಸರ್ಕಾರದ ಪ್ರೋತ್ಸಾಹಧನ ಬಾರದೆ ನೆರವಿಗೆ ಬಾರದೇ ಇರುವುದು ಹೈನುಗಾರಿಕೆ ಮಾಡುವ ರೈತರಲ್ಲಿ ಸರ್ಕಾರದ ವಿರುದ್ಧ ಆಕ್ರೋಶ ಮಡುಗಟ್ಟುವಂತೆ ಮಾಡಿದೆ. ಇನ್ನಾದರೂ ಸರ್ಕಾರ ಹಾಲಿನ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಿ ಸಂಕಷ್ಟದಲ್ಲಿರುವ ರೈತಾಪಿ ವರ್ಗದ ಜನರಿಗೆ ಅನುಕೂಲ ಆಗುವಂತೆ ಕ್ರಮ ಕೈಗೊಳ್ಳಬೇಕಿದೆ.